Hi hello friends, welcome to my YouTube channel. ನಾನು ನಿಮ್ಮ ಪ್ರೀತಿಯ Nandu siri. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ. ಇದು ಪಾಪು birthday continuation vlog part 2 video. So part 1 ಮಾಡಿದ್ದೆ, ಯಾರೆಲ್ಲ ನೋಡಿಲ್ಲ ನಿನ್ನೆ ಅಪ್ಲೋಡ್ ಮಾಡಿದ್ದೀನಿ ನೋಡಿ, ಲಿಂಕ್ ಕೂಡ ಕೆಳಗಡೆ ಹಾಕಿರ್ತೀನಿ. ಸೊ ಇವತ್ತು ಅಡುಗೆ ತಯಾರಿ ಎಲ್ಲ ಮುಗೀತು, ಡೆಕೋರೇಷನ್ ಮಾಡೋಣ ಅಂತ ಮಾಡ್ತಾ ಇದ್ವಿ. ನಾವೇನೆ ಬಲೂನ್ ಡೆಕೋರೇಷನ್ ಮಾಡ್ತಾ ಇದ್ವಿ, ನೋಡ್ತಾ ಇರ್ಬೋದು. So red and gold balloon ತಂದಿದ್ವಿ ಈ ಸಲ. ಎಲ್ಲ ವರ್ಷ ನಾನು ಬೇಗ ಬೇಗ ಕಟ್ತಾ ಇದ್ವಿ, ಎಲ್ರೂ ಊದ್ ಕೊಡ್ತಾಯಿದ್ರು. ಸಿಂಪಲ್ಲಾಗಿ ಮಾಡ್ತಾಯಿದ್ವಿ ನಾವೇನೆ. ನನ್ನ ಮಗಳು ಬೇರೆ ಬಲೂನ್ ನೋಡಿ ನೋಡಿ ಖುಷಿ ಪಡ್ತಾಯಿದ್ಲು. ಅದೇನಾಯಿತು ಅಂದರೆ ದಾರದಲ್ಲಿ ನುಲ್ದುಬಿಟ್ಟು ಈ ಥರ ರೌಂಡ್ ಶೇಪ್ ಕಾಮನ ಬಿಲ್ ಥರ ಮಾಡೋಣ ಅಂತ ಮಾಡ್ತಾ ಇದ್ದೀವಿ, ನೋಡೋಣ. ಆದರೆ ಚಿಕ್ಕದಾಗಿ ಊದಬೇಕಿತ್ತು ಬಲೂನು, ಸ್ವಲ್ಪ ದೊಡ್ಡದಾಯಿತು. ಇವಾಗ ಒಂದು ದಾರ ತಗೊಂಡ್ಬಿಟ್ಟು ಎಲ್ಲ ನಾಲ್ಕು ನಾಲ್ಕು ಇಟ್ಟಿದ್ದೀವಲ್ವ, ಸೊ ನಾಲ್ಕು ನಾಲ್ಕು ಊದಿ ಈ ಥರ ಕಟ್ಕೊಂಡು ನುಲ್ಕೊಂತ ಇದ್ದೀನಿ ದಾರಕ್ಕೆ. ಸೊ ಅಕ್ಕ ಅವರು ಅಣ್ಣ ಎಲ್ಲ ಮಧ್ಯಾಹ್ನನೇ ಬಂದಿದ್ರಲ್ವ, ಸೊ ಅಡುಗೆ ಎಲ್ಲ ಅವರೇ ಮಾಡಿದ್ದು. ಸೊ ಪೂರ್ತಿ ವಿಡಿಯೋ ನೋಡಿ, I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ನನ್ನ ಮಗಳಿಗೆ 3 ಇಯರ್ ಕಂಪ್ಲೀಟ್ ಬರ್ತಡೇ ಇದು. ಸೊ ಕೇಕ್ ಕೂಡ ಆರ್ಡ್ರ್ ಕೊಟ್ಟು ಬಂದಿದ್ವಿ ನಿನ್ನೆನೆ. ಸೊ ತರಬೇಕು, ಇನ್ನು ಸಂಜೆ 6 ಗಂಟೆ ಆಗಿದೆ ಆಲ್ರೆಡಿ. ಸೊ 7:30 ಕೇಕ್ ಕಟ್ ಮಾಡ್ಸೋಣ ಅಂತ ಹೇಳಿ ಬಂದಿದ್ದೀವಿ ಎಲ್ರಿಗೂ. ಸೊ ಅವ್ರು ಬರೋ ಅಷ್ಟರೊಳಗೆ ನಾವು 5:30ಗೆ ಅಡುಗೆ ಕೆಲಸ ಎಲ್ಲ ಮುಗೀತು. ಸೊ 6 ಗಂಟೆಯಿಂದ ಶುರು ಮಾಡ್ಕೊಂಡಿದ್ದೀವಿ ಬಲೂನ್ ಡೆಕೋರೇಷನ್ ಎಲ್ಲ. ಒಂದೇ ಒಂದು ಈ ಥರ ರೆಡ್ ಮತ್ತು ಸಾಕಾಗೋದು 4 ಪ್ಯಾಕೆಟ್ ತಂದಿತ್ತು, 25 25 ಪ್ಯಾಕೆಟು, ಅಂದರೆ 100 ಬಲೂನ್ ಆಯ್ತದೆ. ಸೊ 100 ಬಲೂನ್ಗೆ ಇಷ್ಟುದ್ದ ಬಂದಿದೆ ನೋಡಿ ನೀವು. ನಾನು ನಾಲ್ಕು ನಾಲ್ಕು ಹಾಕಿ ಈ ಥರ ಡೆಕೋರೇಷನ್ ಮಾಡ್ತಾಯಿದ್ದೀನಿ. ಎಲ್ಲ ಒಂದು ಆರ್ಚ್ ಥರ ಮಾಡ್ಕೊಂಡ್ವಿ. ಆಮೇಲೆ ಈ ಥರ ಮಿಂಚೆಲ್ಲ ಬಿಟ್ಟಿದ್ವಲ್ಲ, ಇದು ಫಸ್ಟ್ ಇಯರ್ ಬರ್ತಡೇಲೇ ತರಿಸಿದ್ದು, ಮೀಶೋದಲ್ಲಿ ಬುಕ್ ಮಾಡಿದ್ದು. ಸೊ ಅದನ್ನೇ ಎತ್ತಿಟ್ಟಿದ್ದೆ ಹ್ಯಾಪಿ ಬರ್ತಡೇ ಅನ್ನೋದೆಲ್ಲ. ಸೊ ಅದೇನು ವೇಸ್ಟ್ ಆಗಲ್ಲ ಅಲ್ವಾ, ಹಾಗಾಗಿ ಅದನ್ನೇ ಹ್ಯಾಪಿ ಬರ್ತಡೇ ಅನ್ನೋದು ಕಟ್ತಾ ಇದ್ವಿ. ರೆಡ್ ಕಲರ್ ಕೂಡ ಹ್ಯಾಪಿ ಬರ್ತಡೇ ಇತ್ತು, ಅದನ್ನೇನು ಹಾಕಕ್ಕೆ ಹೋಗಲಿಲ್ಲ. ಅಷ್ಟೊತ್ತಿಗೆ ನಮ್ಮ ತನು ಎಲ್ಲ ಸ್ಕೂಲ್ ಮುಗಿಸ್ಕೊಂಡು ಅವರು ಕೂಡ ಸಂಜೆ ಬಂದರು, ಮಧ್ಯಾಹ್ನ ಬಂದಿರಲಿಲ್ಲ. ನನ್ನ ಮಗಳು ಮಾಡೋದೇ ನೋಡ್ತಾ ಇದ್ದಾಳೆ ನೋಡಿ, ಅವ್ರ ಅಜ್ಜಿ ಎತ್ಕೊಂಡಿದ್ದೆ. ಸೊ ಇನ್ನೂ ಯಾರೂ ರೆಡಿಯಾಗಿಲ್ಲ. ಅಷ್ಟರೊಳಗೆ ಹೈಟು ಸಹ ಕಡಿಮೆ ಕೆಳಗೆ ಹಾಕಬೇಕು ಅಂತ ಅಕ್ಕ ಬಂದು ಹೇಳ್ತಾಯಿದ್ರು. ತರುಣ ನನ್ನ ಮಗಳು ಹೆಂಗೆ ಆಡಿಸ್ತಾ ಇದ್ದಾಳೆ ನೋಡಿ. ಹೈಟ್ ಸ್ವಲ್ಪ ಜಾಸ್ತಿ ಆಯಿತು, ಕೆಳಗಡೆ ಹಾಕಿ ಅಂದರು. ಹಂಗೂ ಫೋಟೋದಲ್ಲೆಲ್ಲ ಸ್ವಲ್ಪ ಹೈಟು ಅಂದರೆ ನೋಡೋಕೆ ಹೈಟ್ ಕಾಣ್ತಾ ಇತ್ತು. ಫೋಟೋದಲ್ಲಿ ಅದು ಡೆಕೋರೇಷನ್ನೇ ತೆಗಿಬೇಕಾದ್ರೆ ಬಿದ್ದಿಲ್ಲ, ಯಾಕೆಂದರೆ ಸ್ವಲ್ಪ ಹೈಟು ಕೆಳಗಡೆ ಹಾಕಬೇಕಿತ್ತು ನಾವು. ಸೊ ಅಳತೆನ ನೋಡ್ಕೊಂಡು ನೋಡಿಕೊಂಡು ಹಾಕ್ತಾ ಇದ್ವಿ, ನೋಡ್ತಾ ಇರ್ಬೋದು. ಇವಾಗ ಇದನ್ನೇ ಫಿಕ್ಸ್ ಮಾಡೋದೇ ಒಂದು ದೊಡ್ಡ ತಲೆನೋವಾಗೋಯ್ತು. ಡಬಲ್ ಟೇಪ್ ಗಮ್ ಹಾಕಿದರೆ ಕಿತ್ಕೊಂಡು ಕಿತ್ಕೊಂಡು ಬರ್ತಾಯಿತ್ತು.
ಏಕೆಂದರೆ ಅದು ಉರೀಲಿ ನಾವು ಚಿಕ್ಕ ದಾರದಲ್ಲಿ ಕಟ್ಟಬೇಕಿತ್ತು. ನಮ್ಮ ಹರೀಶ ಉರಿಲಿ ಕಟ್ಟು ಅಂತಂದರು, ಹಂಗಾಗಿ ಉರಿಲಿ ಆ ಥರ ಈ ಥರ ಕಟ್ಟಿಬಿಟ್ಟಿದ್ವಿ ನಾವು. ಹಂಗೂ ಏನೇನೋ ಸರ್ಕಸ್ ಮಾಡಿ ಅಲ್ಲಿ ಓಡ್ರು ಬೇರೆ ಇತ್ತು ಸೆಂಟ್ರಿಗೆ, ಅದಕ್ಕೆ ಹಾಕಿ ಫೈನಲ್ಲಿ ಕಟ್ಟಿದ್ವಿ. ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದೆ ಅಂತ ತೋರಿಸ್ತೀನಿ ನಿಮಗೂ. ಆಮೇಲೆ ಅಕ್ಕಾರೆಲ್ಲ ಬಂದು ನೋಡ್ತಾಯಿದ್ರು ಹೆಂಗೆ ಆಗಿದೆ ಡೆಕೋರೇಷನ್ ನೋಡಿ ಅಂತ. ಆವಾಗ ಸರಿ ಹೋಯ್ತಾ ನೋಡೋಕೆ ಅಂತಂದೆ. ಅವರು ನೋಡಿ ಎಲ್ಪ್ ಮಾಡ್ತಾಯಿದ್ರು. ಸೊ ನನ್ನ ಮಗಳು ಅಷ್ಟರೊಳಗೆ ಅದು ಕೊಡು ಇದು ಕೊಡು ಅಂತ ಬೇರೆ ಅಂತ ಇದ್ಲು. ಎಲ್ರಿಗೂ ಅವಳಿಗಂತೂ ಕೇಕ್ ಎಷ್ಟೊತ್ತಿಗೆ ಕಟ್ ಮಾಡ್ತೀವಿ ಅಂತ ಕಾಯ್ತಾ ಇದ್ದಾಳೆ ಬೆಳಗ್ಗೆಯಿಂದನೂ. ಒಂದು ಮುಂಚೆ ಒಂದು ವಾರದಿಂದನೂ ಹೇಳ್ತಾ ಇದ್ಲು, ನನ್ನ ಗುರುವಾರ ಬರ್ತಡೇ, ನನ್ನ ಗುರುವಾರ ಬರ್ತಡೇ ಅಂತ. ಸೊ ಇವಾಗ ಅಳತೆ ಮಾಡಿದ್ವಿ, ಹಿಂಗಾಯಿತು ಅಂತ. ಸರಿ ದಿವಾನ್ ತೆಗಿಯೋಣ, ದಿವಾನ್ ಹಾಕಿದ್ವಲ್ವಲ್ವಿ, ದಿವಾನ್ ಹಾಕಿದ್ದು ಸರಿ ಹೋಗುತ್ತೆ ತೆಗಿಯೋಣ ಅಂದ್ವಿ. ಆಮೇಲೆ ಇವಾಗ ಸ್ವಲ್ಪ ಹೈಟ್ ಆಯಿತು, ಕೆಳಗಡೆ ಇಳಿಸಿ ಅಂತ ಇವಾಗ ಅದನ್ನು ಕೆಳಗಡೆ ಇಳಿಸ್ತಾ ಇದ್ವಿ. ಇವರು ಹರ್ಷ ಅವರ ಅಣ್ಣ ನೋಡಿ, ಇಷ್ಟು ಕೀಳ್ಸೋಣ ಅಂತ ಇಷ್ಟು ಕೀಳಿಸಿ ಇವಾಗ ಬಲೂನ್ ಹಾಕಿದ್ವಿ. ಬಲೂನೆಲ್ಲ ಹೋದ ಸಲ ಫಸ್ಟ್ ಇಯರ್ ಬರ್ತಡೇಲಿ ಮೀಶೋದಲ್ಲೇ ಬುಕ್ ಮಾಡಿದ್ದೆ. ಅದು ಒಂದು ಸಲ ಹಾಕಿದರೆ ಮುಗೀತಲ್ವ, ಏಕೆಂದರೆ ಕಟ್ಬಿಟ್ಟಿರ್ತೀವಲ್ಲ ಮತ್ತೆಲ್ಲ ಬಿಚ್ಚೋಕ್ಕಾಗಲ್ಲ, ಬಲೂನ್ ವೇಸ್ಟ್ ಆಗುತ್ತೆ. ಅದು ಬಿಟ್ಟರೆ ಇನ್ನೆಲ್ಲ ಡೆಕೋರೇಷನ್ ಐಟಮ್ ಯೂಸ್ ಮಾಡಿರ್ತೀವಲ್ಲ ಅದೆಲ್ಲ ಯೂಸ್ ಆಗುತ್ತೆ. ಒಂದು ಸಲ ನೀಟಾಗಿ ಬಿಚ್ಚಿಟ್ಕೊಂಡ್ರೆ ಮತ್ತೆ ಮತ್ತೆ ಯೂಸ್ ಆಗುತ್ತೆ. ನಿನ್ನೆ ಪಾರ್ಟ್ 1 ವಿಡಿಯೋದಲ್ಲಿ ಏನೇನೆಲ್ಲ ಅಡುಗೆ ತಯಾರಿ ಮಾಡಿದ್ವಿ, ಬೆಳಗ್ಗೆಯಿಂದ ಎಲ್ಲ ಏನಾಯಿತು ಅಂತ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡು ಆ್ಯಡ್ ಮಾಡಿದ್ದೀನಿ ನೋಡಿ. ಇದು ಡೆಕೋರೇಷನಿಂದ ಬರ್ತಡೇ ಸೆಲೆಬ್ರೇಷನ್ ವಿಡಿಯೋ ಇರುತ್ತೆ ಈ ವಿಡಿಯೋದಲ್ಲಿ. ಸೊ ಅದು ಒಂದೇ ವಿಡಿಯೋದಲ್ಲಿ ಹಾಕಿದರೆ ಲೆಂತ್ ಆಗಿಬಿಡುತ್ತಲ್ವ, ಹಾಗಾಗಿ ಹಾಕ್ದೆ. ಎಲ್ಲರೂ ಎಲ್ಪ್ ಮಾಡ್ತಾಯಿದ್ರು ಬಲೂನ್ ಕಟ್ಟಲಿಕ್ಕೆ ಅಂತ. ಸೊ ಸ್ವಲ್ಪ ತಲೆನೋವು ಕೆಲಸ ಆಯ್ತಾಯಿತ್ತು ಇದು, ರಿಸ್ಕು ಕಾಮನ ಬಿಲ್ ಥರ. ಹಂಗೂ ಹಿಂಗೂ ಏನೇನೋ ಸರ್ಕಸ್ ಮಾಡಿ ಮಾಡಿದ್ವಿ. ಫೈನಲ್ ಲುಕ್ಕು ಚೆನ್ನಾಗಿ ಬಂತು ನೋಡಿ. ಕೊನೆಗೆ ಅದನ್ನು ಕಾಮನ ಡಬಲ್ ಟೈಪ್ ಗಮ್ ಹಾಕಿ ಮೇಲೆ ಸೆಂಟ್ರಿಗೆ ಒಂದು ಉರಿ ಹಾಕಿ ಕಟ್ಟಿ ಓಡ್ರಿಗೆ ಈ ಥರ ಮಾಡಿದ್ವಿ. ಆಮೇಲೆ ಒಂದು ರೆಡ್ ಬಲೂನ್, ಆರ್ಟ್ ಬಲೂನ್ ತಂದಿದ್ವಿ, ಹ್ಯಾಪಿ ಬರ್ತಡೇ ಅಂತ ಬರೆದಿರೋದು. ಸೊ ಅವನು ಆರ್ಟೇ ಕೊಟ್ಟಿಲ್ಲ, ರೌಂಡ್ ತಂದಿದ್ದಾನೆ. ಅದನ್ನು ಸೆಂಟ್ರಿಗೆ ಅಂಟಿಸೋಣ ಅಂತ ಎಲ್ಲರೂ ಸೇರಿ ಐಡಿಯಾ ಮಾಡ್ತಾ ಇದ್ವಿ. ಕೊನೆಗೆ ಇಷ್ಟು ದಪ್ಪ ಊದಿದ್ವಿ. ಸೊ ಅದನ್ನು ಊದಿ ಅದನ್ನೇ ಕೇಳ್ತಾಯಿದ್ರು ಆರ್ಟ್ ಬಲೂನ್ ತರಬೇಕಿತ್ತು ಅಂತ. ಸೊ ನಾವು ಆರ್ಟ್ ಅಂದ್ಕೊಂಡೇ ತಂದಿದ್ದು, ಇದನ್ನು ಅಂಗಡಿಯಲ್ಲಿ ತಂದಿದ್ದು. ಸೊ ಈ ಥರ ಅಂಟಿಸೋಣ ಇರು ನೋಡೋಣ ಅಂತ ಅಕ್ಕನೂ ಹರ್ಷನೂ ಪ್ಲ್ಯಾನ್ ಮಾಡಿ ಹ್ಯಾಪಿ ಬರ್ತಡೇ ಅಂತ ಅದ್ರ ಮೇಲೆ ಬರ್ದಿದೆ. ಸೊ ಇವಾಗ ಅದನ್ನು ಗಮ್ ಹಾಕ್ಬಿಟ್ಟು ಅಂಟಿಸ್ತಾ ಇದ್ದೀವಿ. ಇಷ್ಟೇ ಸಿಂಪಲ್ ಆ್ಯಂಡ್ ಸ್ವೀಟಾಗಿ ಮಾಡಿದ್ವಿ. ನಾವೇನೇ ನಮಗೆ ಗೊತ್ತಿರೋ ಥರ ಡೆಕೋರೇಷನ್ ಎಲ್ಲ ಮಾಡಿ ಅಷ್ಟರೊಳಗೆ ಪಾಪು ಕೂಡ ರೆಡಿ ಆದ್ಲು. ಸೊ ಅವಳದು ಕ್ಲಿಪ್ಪಿಂಗ್ ತೋರಿಸ್ತೀನಿ ನೋಡಿ. ಅವರಪ್ಪ ಗೋಲ್ಡ್ ಡ್ರೆಸ್ಸೇ ಬೇಕೀಸಲ ಅಂತ, ಅಂದರೆ ಕೂದಲಿರಲಿಲ್ಲ, ಹುಡುಗನ ಡ್ರೆಸ್ ಥರ ಅಂದ್ಕೊಂಡ್ವಿ.
ನಾವು
ಬೇಡ ಹುಡುಗಿದೇ ಚೆನ್ನಾಗಿ ಕಾಣುತ್ತೆ ಅಂತ ನನ್ನ ಮಗಳಿಗೆ ಈ ಥರ ಗೋಲ್ಡ್ ಲೆಹಂಗ ತಂದಿದ್ದೀವಿ.
ಕೃಷ್ಣ ತಂದೆ ಕೃಷ್ಣ ಫೋಟೋ ತಕೊಂಡು
ಹ್ಞೂ, ಇರು ಇರು. ನನ್ನ ಮಗಳು ಹೆಂಗೆ ಕಾಣಿಸ್ತಿದ್ದಾಳೆ ಅಂತ ಕಮೆಂಟ್ ಮಾಡಿ. ಗೋಲ್ಡ್ ಡ್ರೆಸ್, ಫುಲ್ ಗೋಲ್ಡ್ ಇದೆ, ಚೆನ್ನಾಗಿದೆ. ಬೆಳಕಲ್ಲಿ ಹಾಕಿದರೆ ಅವಳು ಕಲರ್ ಅದೇ ಥರ ಇರೋದ್ರಿಂದ ಅವಳಿಗೆ ಫೇಸು ಮತ್ತು ಡ್ರೆಸ್ಸು ಒಂದೇ ಥರ ಕಾಣಿಸ್ತಾ ಇತ್ತು. ಸೊ ಇದಕ್ಕೆ ವಾಶ್ ಕೋಟು, ದುಪ್ಪಟ್ಟ, ಕ್ರಾಪ್ ಟಾಪ್ ಥರ ಬಂದಿದೆ. ಇಲ್ಲ, ಸೂಪರಾಗಿತ್ತು ಮಾತ್ರ. ಆದರೆ ಬೆಳಕಿಗೆ ಹಾಕಿದರೆ ಇನ್ನೂ ಗೋಲ್ಡ್ ಕಾಣೋದು. ನೋಡಿ, ಅವಳ ಫೇಸು ಮತ್ತು ಡ್ರೆಸ್ಸು ಒಂದೇ ಕಲರ್ ಕಾಣ್ತಾ ಇದೆ. ಹರ್ಷ ಗೋಲ್ಡ್ ಕಲರೇ ಬೇಕು ನನ್ನ ಮಗಳಿಗೆ ಅಂತ ಹುಡುಕಿ ಈ ಥರ ತಂದಿರೋದು. ನನ್ನ ಮಗಳು ಹೇಗೆ ಕಾಣಿಸ್ತಿದ್ದಾಳೆ ಅಂತ ಕಮೆಂಟ್ ಮಾಡಿ.
ಅಮ್ಮ, ನಾವು ಧ್ಯಾನ ಮಾಡಿ ಕೃಷ್ಣ, ನಾವು ಕೃಷ್ಣ ಬಟ್ಟೆ ತಟ್ಟಿ ಹೇಳಿ.
ಹಾಗೆ ತುಂಬ ಜನ ವಿಶ್ ಮಾಡಿದ್ರಿ. ಹ್ಞೂ, ಹೇಳ್ತೀನಿ ಹೇಳ್ತೀನಿ, ಆಯಿತು.
ಹೇಳಿ.
ನೋಡಿ, ಯಾವ ಥರ ಡೆಕೋರೇಷನ್ ಮಾಡಿದ್ವಿ ಅಂತ ಈ ಫೋಟೋದಲ್ಲಿ ಕಾಣಿಸ್ತಾ ಇದೆ. ಗಾಳಿ ಬೇರೆ ಬೀಸ್ತಾ ಇತ್ತಲ್ಲ. ನೋಡಿ, ನನ್ನ ಮಗಳು ರೆಡಿಯಾಗಿ ಈಚೆ ಹೋಗಿದ್ಲು ಯಾರೆಲ್ಲರ ಜೊತೆನೂ ಸೆಲ್ಫಿ ತಕ್ಕೊಳಕ್ಕೆ. ಅಷ್ಟರೊಳಗೆ ನಾನು ಕೂಡ ರೆಡಿಯಾದೆ. ಸೊ ರೆಡಿ ಆಗಿಬಿಟ್ಟು ನಾನು ನಂದು ಒಂದು ಫೋಟೋ ತೆಗಿಯೋ ದಕ್ಷಿಣ ಅಂತ ಹರ್ಷ ಅವ್ರ ಅಣ್ಣನ ಮಗಂಗೆ ಹೇಳ್ತಾ ಇದ್ದೆ. ಆಮೇಲೆ ಟಿಪಾಯ್ ಎಲ್ಲ ರೆಡಿ ಆಯಿತು. ಹರ್ಷ ಕೇಕ್ ಕೂಡ ತರಕ್ಕೆ ಹೋಗಿದ್ರು. ಕೇಕ್ ತರಕ್ಕೆ ಹೋಗಿದ್ರು. ಅಷ್ಟರೊಳಗೆ ನಾವು ಟಿಪಾಯಿನ ರೆಡಿ ಮಾಡೋಣ ಬಾ ಕೇಕ್ ಇಡೋಕ್ಕೆ ಅಂತ ದಕ್ಷಿಣ ನಾನು ಸೇರಿ ಹೂವು ಎಲ್ಲ ತೆಗಿತಾ ಹಾಕ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ರೆಡ್ ಕಲರ್ ಗುಲಾಬಿ ತಂದಿರಲಿಲ್ಲ, ಹಾಗಾಗಿ ಪಿಂಕ್ ಕಲರ್ ಇತ್ತು. ಸೊ ಅದನ್ನೇ ಈ ಥರ ಹಾಕೋಣ ಅಂತ ಹಾಕ್ತಾ ಇದ್ದೀನಿ. ನನ್ನ ಮಗಳು ಕೃಷ್ಣ ಬಟ್ಟೆ ಬೇರೆ ಹಾಕ್ಕೊಂಡಿದ್ದಾಳೆ ಬರ್ತಡೇ ದಿನ ಅಲ್ಲ, ಅವತ್ತಿನ ಬೆಳಗ್ಗೆ. ಅದನ್ನೇ ಮಮ್ಮಿ ಅದನ್ನು ತೋರಿಸಿ ಅದನ್ನು ತೋರಿಸಿ ಅಂತ ಹೇಳ್ತಾ ಇದ್ದು. ಫಸ್ಟ್ ಇದನ್ನು ಮಾಡೋಣ ಆಮೇಲೆ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದೆ. ನೋಡಿ, ದಕ್ಷಿಣ ನಾನು ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಹರ್ಷ ಬೇರೆ ಕೇಕ್ ತರಕ್ಕೆ ಹೋಗಿದ್ರು. ಸೊ ಕೇಕ್ದೊಂದು ದೊಡ್ಡ ಪ್ರಾಬ್ಲಮ್ ಆಗೋಯ್ತು. ಅಯ್ಯೋ, ವರ್ಷ ವರ್ಷವೂ ಹಂಗೆ. ಫಸ್ಟ್ ಇಯರ್ ಬರ್ತಡೇಲಿ ಐಸ್ ಕೇಕ್ ಕೊಟ್ಟಿದ್ವಾ, ಫ್ರೆಂಡ್ಸ್ ವೆಯ್ಟ್ ಮಾಡಿ ಅದು ಸ್ವಲ್ಪ ಕರ್ಗೋಗ್ತಾ ಇತ್ತು. ಸೆಕೆಂಡ್ ಇಯರ್ ಬರ್ತಡೇಲಿ ಐಸ್ ಕೇಕೇ ಹೇಳಿದ್ದು. ಎರಡು ಕೇಕ್ ತುಂಬ ಚೆನ್ನಾಗಿ ಡಿಸೈನ್ ಮಾಡಿಸಿದ್ವಿ. ನೀವು ನೋಡಿರ್ಬೋದು, ಯೂಟ್ಯೂಬಲ್ಲೇ ವಿಡಿಯೋ ಇದೆ ನೋಡಿ. ಕ್ಯಾಲೆಂಡ್ರ್ ಥರ ಮಾಡಿಸಿದ್ವಿ. ಸೆಕೆಂಡ್ ಇಯರ್ ಬರ್ತಡೇ ಕರೆಂಟ್ ಹೋಗೋದು ಬರೋದು ಮಾಡ್ತಾಯಿತ್ತು. ಸೊ ಅದು ಕಟ್ ಮಾಡೋಕ್ಕೆ ಯೋಗ ಇರಲಿಲ್ಲ. ಈ ಸಲ ಬರ್ತಡೇಲಿ ಕೇಕ್ ಆರ್ಡ್ರ್ ತೊಗೊಂಡಿದ್ದಾರೆ, ಬರ್ಕೊಳ್ಳೋದೇ ಮರೆತು ಕೇಕೇ ರೆಡಿ ಮಾಡಿಲ್ವಂತೆ. ಹರ್ಷ ಹೋಗಿ ಬೇಕ್ರಿ ಹತ್ರ ವೆಯ್ಟ್ ಮಾಡ್ತಾಯಿದ್ರು. ಸೊ ಅಷ್ಟರೊಳಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯವರೆಲ್ಲ ಬಂದಿದ್ದರು. ಕೇಕ್ಗೋಸ್ಕರನೇ ವೆಯ್ಟ್ ಮಾಡಿದ್ದಾಯಿತು. ಅಕ್ಕ ಬೇರೆ ಒಂದು ಕೇಕ್ ತಂದಿದ್ರು, ಅದನ್ನೇ ಕಟ್ ಮಾಡೋಣ ಅಂತ ನನ್ನ ಮಗಳು ಬೇರೆ ಹಠ ಮಾಡ್ತಾಯಿದ್ಲು. ಅಷ್ಟರೊಳಗೆ ಅಪ್ಪ ಇಲ್ಲಮ್ಮ ಬರಲಿ ಇರು ಅಂದ್ರೂ ಕೇಳ್ತಾ ಇರಲಿಲ್ಲ. ಬೀಗ ಹಾಕೊಂಡು ಹೋಗಿದ್ದೆ ಕೇಕಿಗೆ ಅಂತ ಏನೇನೋ ಹೇಳಿ ಫೋಟೋಸ್ ಎಲ್ಲ ತೆಗಿತಾ ಇದ್ವಿ. ಒಂದೆರಡು ರೀಲ್ಸ್ ಮಾಡೋಣ ಅಂತ ರೀಲ್ಸ್ ಮಾಡ್ತಾಯಿದ್ರು. ನನ್ನ ಮಗಳು ಹೇಗೆ ಕಾಣಿಸ್ತಿದ್ದಾಳೆ ಪುಟ್ಟ ಗೊಂಬೆ ಅಂತ ಕಮೆಂಟ್ ಮಾಡಿ. ನನ್ನ ಮಗಳಿಗಂತೂ ಎಷ್ಟೊತ್ತಿಗೆ ಕೇಕ್ ಕಟ್ ಮಾಡ್ತೀವಿ ಅಂತ ಅದ್ರ ಮೇಲೇ ಇತ್ತು ಕಣ್ಣು. ಆದರೆ ಏನು ಹಠ ಮಾಡಲಿಲ್ಲ. ಹೆಂಗೋ ನಿದ್ದೆ ಮಾಡಿ ಬೆಳಗ್ಗೆ ಮಧ್ಯಾಹ್ನ ಮಲಗಿಸಿದ್ದೆ, ಸಂಜೆ ಎದ್ದು. ಸೊ ನಿದ್ದೆ ಮಾಡಿ ಎದ್ದಿರೋದ್ರಿಂದ ಏನು ಹಠ ಮಾಡಲಿಲ್ಲ, ಸುಮ್ಮನೆ ಅಂತ ಕೇಳ್ಕೊಂಡು ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ಲು.
ಅವ್ರ ಅಪ್ಪ ಗೋಲ್ಡೇ ಬೇಕು ಗೋಲ್ಡೇ ಬೇಕು ಅಂತ ಹುಡುಕಿದ್ದು.
ಅಂದರೆ ಕೂದಲಿದ್ದಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಗುಂಡ ಮಾಡಿಸಿದ್ವಲ್ಲ, ಸ್ವಲ್ಪ ಬೆಳೆದಿತ್ತು ಹಂಗ ಅಷ್ಟೇ. ಆಮೇಲೆ ಅವ್ರ ಅಜ್ಜಿ ಜೊತೆ ಫೋಟೋ ತೆಗೆಸ್ಕೊತಾ ಇದ್ದಾಳೆ. ಅವ್ರ ಅಜ್ಜಿ ಕಾಲ್ಗೆಜ್ಜೆ ತಂದಿದ್ದೆ ಬರ್ತಡೇಗೆ ಅಂತ. ಯಾರಿಗೆ ತಂದಿದ್ದೆ ಕಾಲ್ಗೆಜ್ಜೆನ?
ನಂಗೆ.
ಯಾರು ತಂದಿದ್ದು?
ನೋಡಿ ಕಾಲ್ ಕಿಚ್ಚಿ.
ಹ್ಞೂ, ಯಾರು ತಂದಿದ್ದು?
ಬೊಜ್ಜಿ.
ನಿಮ್ಮ ಅಜ್ಜನಿಗೆ ಕೊಡ್ತೀರಾ? ಕೊಡಲ್ಲ? ಹ್ಞೂ. ಎಲ್ಲರೂ ಅಷ್ಟೊತ್ತಿಗೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊತಾ ಇದ್ರು. ಅಷ್ಟೊತ್ತಿಗೆ ಕೇಕ್ ಕೂಡ ಬಂತು. ಈ ಸಲ ಪೈನಾಪಲ್ ಫ್ಲೇವರ್ ಹೇಳಿದ್ವಿ, ಅಷ್ಟೊತ್ತಿಗೆ ಆರೆಂಜ್ ಫ್ಲೇವರ್ ಅಂತ ಮಾಡಿಕೊಟ್ಟಿದ್ದಾರೆ. ಇನ್ನೂ ಕೋಲ್ಡಿಗೆ ಇಡಬೇಕಿತ್ತು ಕೇಕು. ಅಷ್ಟರೊಳಗೆ ಟೈಮ್ ಆಗಿಬಿಟ್ಟಿತ್ತಲ್ಲ ಆಲ್ರೆಡಿ. ಕೇಕ್ದೇ ಒಂದು ದೊಡ್ಡ ಕತೆ ಆಗೋಯ್ತು. ನೀವ್ಯಾರು ಈ ಥರ ಮಾಡ್ಕೋಬೇಡಿ. ನಾನು ಹೇಳೋದೇನೆಂದರೆ, ಒಂದಿನ ಮುಂಚೆನೇ ನಾವು ದುಡ್ಡೆಲ್ಲ ಪೇ ಮಾಡಿಬಿಟ್ಟು ಬಂದಿದ್ವಿ. ಆದ್ರೂ ಅವರೇನೆ ನೀಟಾಗಿ ರೆಡಿ ಮಾಡಿಲ್ಲ. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸಲ ಹಿಂಗಾಗುತ್ತೆ. ಸೊ ಅಷ್ಟರೊಳಗೆ ಅವ್ರು ಕೋಲ್ಡಿಗೆ ಬೇರೆ ಇಕ್ಬೇಕಾಗಿತ್ತು. ನೇಮ್ ಬರೆದಿದ್ದಾರೆ. ಆ ಕೋಲ್ಡಿಗೆ ಇಡೋಕ್ಕೋಗಿ ನೋಡಿ ಯಾವ ಥರ ನೇಮ್ ಆಗಿದೆ, ಸಿರಿ ಅಂತಲೇ ಕಾಣಿಸ್ತಿಲ್ಲ, ಹಂಗಾಗಿದೆ. ಸೊ ಇವಾಗ birthday celebrate to you ಅಂತ ಹೇಳ್ತಾ ಇದ್ದೆ.
Happy birthday to you.
ಸೊ ಟಿವಿಯಲ್ಲಿ ಸಾಂಗ್ ಹಾಕಿದ್ದೀನಿ, ಏಕೆಂದರೆ ಸಾಂಗ್ ಇದ್ದರೆ ನಾನೀಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನನ್ನ ಮಗಳು ಬೆಳಗ್ಗೆನೂ ಬಿಡಲ್ಲ, ಯಾವಾಗ ಯಾವಾಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಅವಾಗೆಲ್ಲ ಬಂದು ಇದು ಮಾಡ್ತಾಳೆ. ನೋಡಿ ಇವಾಗ ಕೇಕ್ ತೋರಿಸ್ತಾ ಇದ್ದೀನಿ ಯಾವ ಥರ ಬಂದಿದೆ ಅಂತ. ನಾವೆಲ್ಲಿ ಡಿಸೈನೇ ಆಗಲ್ಲ, ಅದೊಂದು ಡಿಸಪಾಯಿಂಟ್ಮೆಂಟ್ ಆಯಿತು. ಅದು ಬಿಟ್ಟರೆ ಓವರಾಲ್ ಓಕೆ, ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು ಬರ್ತಡೇ. ಸೊ ಟೇಸ್ಟ್ ಇತ್ತು, ಬಟ್ ಡಿಸೈನ್ ಎಲ್ಲ ಅಷ್ಟು ನೀಟಾಗಿ ಮಾಡಿಕೊಡ್ಲಿಲ್ಲ. ಅರ್ಜೆಂಟಲ್ಲಿ ಹೆಂಗಂಗೋ ಮಾಡಿಕೊಟ್ರು. ಇವಾಗ ಪಾಪ ಅವ್ರ ಹರ್ಷ ಅವ್ರ ಅಣ್ಣ ಮತ್ತು ಅವ್ರ ಮಿಸಸ್ ಹೋಗಿ ಫೋಟೋ ತೆಗೆಸ್ಕೊತಾ ಇದ್ದಾರೆ. ಕೇಕ್ ಕಟ್ ಮಾಡಿ ನನ್ನ ಮಗಳಿಗೆ ಅವ್ರಿಗೂ ಎಲ್ಲರೂ ನಗ್ತಾ ಇದ್ದಾರೆ ನೋಡಿ. ಅವ್ರಿಗೂ ಒಂದು ಇಷ್ಟಿಷ್ಟೇ ಇಡ್ತಾಳೆ, ಸ್ವಲ್ಪ ಇಡು ಅಂತಂದರೆ ಕಟ್ ಮಾಡಿ ಕೊಟ್ಟು ಮಾಡಿ ಇಷ್ಟಿಷ್ಟೇ ಇಡ್ತಾಯಿದ್ಲು. ಎಲ್ರದ್ದು ಹಂಗೆ ಹಂಗೆ ಒಂದೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ. ಡೆಕೋರೇಷನ್ ಎಲ್ಲ ಈ ವಿಡಿಯೋದಲ್ಲಿ ಕಾಣಿಸ್ತಾ ಇದೆ.
ಅವತ್ತು ಮುಂಚೆ ಅಮ್ಮ.
ಆಮೇಲೆ ಮಕ್ಕಳೆಲ್ಲ ಟೊಪ್ಪಿ ಹಾಕೊಂಡು ಹೋಗ್ರಿ ಅಂದರೆ ಹಂಗೆ ಹೋದರು ಎಲ್ರೂ. ಇವಾಗ ನಿಂತಿದ್ದಾರೆ. ಅವ್ರದ್ದೆಲ್ಲ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇವರೆಲ್ಲ ನಮ್ಮ ಬಿಲ್ಡಿಂಗಲ್ಲೇ ಇರೋರು. ಸೊ ಇವ್ರು ಮಾತ್ರ ತರು ದಕ್ಷಿಣ ಗೊತ್ತಿರುತ್ತೆ, ನಾನು ತುಂಬ ವಿಡಿಯೋದಲ್ಲಿ ಹಾಕಿದ್ದೀನಿ. ಇವಾಗ ನೀವು ಹೋಗಿ ನೀವು ಹೋಗಿ ಅಂತ ಹೇಳ್ತಾ ಇದ್ರು. ಸೊ ಎಲ್ಲರೂ ಹೋಗಿ ಹೆಂಗೋ ಚೆನ್ನಾಗಾಯಿತು. ಏನಾಯ್ತಮ್ಮ? ಬಾ, ಇವ್ರು ಯಾರಂತ ಹೇಳು, ಬಾ, ಇವ್ರು ಯಾರಂತ ಹೇಳು, ಹೇಳು ಇಲ್ಲಿ ಯಾರಂತ, ಯಾರು ಬರ್ತಡೇ ಇದು ಮಾಡಿದ್ದು? ಹೆಂಗೆ ಕಟ್ ಮಾಡ್ದಮ್ಮ ಕೇಕು ಚಿನ್ನು?
ಪಾಪ ಹೆಂಗೆ ನನ್ ಪಾಪ.
ನನ್ನ ಮಗಳು ಕೇಕು ಅಂತ ಬೆಳಗ್ಗೆಯಿಂದ ಕಾಯ್ತಿದ್ಲು. ಸೊ ಕೊನೆಗೂ ಕೇಕ್ ಕಟ್ ಮಾಡಾಯಿತು. ಇದು ವರ್ಷ ಅವರ ಫ್ರೆಂಡು. ಹಂಗಂಗೆ ವಿಡಿಯೋದಲ್ಲಿ ಇಂಟ್ರಡಕ್ಷನ್ ಮಾಡಿಕೊಡ್ತಾ ಇದ್ದೀನಿ. ಹರ್ಷ ಅವ್ರ ಫ್ರೆಂಡು ಆ್ಯಂಡ್ ಮಿಸ್ಸಸ್, ಅವ್ರ ಮಿಸ್ಸಸ್ ಇವರು. ಸೊ ನಾವು ಕರೆದಿರೋರೆಲ್ಲ ಬಂದಿದ್ದರು. ಸೊ ಖುಷಿ ಆಯಿತು. ಜಾಸ್ತಿ ಜನಕ್ಕೆ ಇನ್ವೈಟ್ ಮಾಡಿರಲಿಲ್ಲ, ಸ್ವಲ್ಪ ಸ್ವಲ್ಪ ಅಷ್ಟೇ, ಸಿಂಪಲ್ಲಾಗಿ ಮಾಡಿರೋದ್ರಿಂದ. ಇವರು ಹರ್ಷ ಅವ್ರ ಫ್ರೆಂಡೇನೆ. ನನ್ನ ಮಗಳಿಗಂತೂ ಎಷ್ಟೊತ್ತಿಗೆ ಕೇಕ್ ತಿಂತೀನಿ ಅಂತ.
ಎಷ್ಟೊತ್ತು ಕೇಕ್ ಎಲ್ಲ ತಿಂದ್ಬಿಟ್ಟಿದ್ಲು.
ಯಾರು ತಿಂದಿರೋದು ಕೇಕು? ನಾನು ತಿಂದೇ ಇಲ್ಲ. ನಾನು ಅವತ್ತು ಗುರುವಾರ ಬಂದಿರೋದ್ರಿಂದ ಪಾಪುದು ಸ್ವಲ್ಪನೂ ಕೇಕ್ ತಿಂದಿರಲಿಲ್ಲ. ಯಾಕೆಂದರೆ ಎಗ್ ನೋಡಿ ಈಗ ಏನಂತ ಇದ್ದಾರೆ, ವಾಯ್ಸ್ ಓವರ್ ಅವರು ಕೊಡ್ಬೇಕಾದ್ರೆ ಜೊತೆನೇ ಇದ್ದಾರೆ, ಅದಕ್ಕೆ ಹಂಗಾಡ್ತಾ ಇದ್ದಾರೆ. ಇವಾಗ ಅಕ್ಕ ಅಣ್ಣ ಹೋದರು. ನಾನು ಗುರುವಾರ ಆಗಿರೋದ್ರಿಂದ ನಿಜವಾಗ್ಲೂ ಕೇಕು ನನ್ನ ಮಗಳು ತಿನ್ನೋದು ವೀಡಿಯೋದಲ್ಲಿ ನೋಡಿದ್ದೀರಾ ನೀವು, ಹಿಂಗೆ ತಿನ್ನಿಸ್ತಾ ಇದ್ರು. ಹಂಗೂ ಸ್ವಲ್ಪ ಅಷ್ಟೇ ತಿಂದಿರೋದು. ತಿಂದಿರೋದಂದರೆ ಈ ಬೇಡ ಅನ್ಬಾರ್ದು ಅಂತ ಸ್ವಲ್ಪ ಇಟ್ಕೊಂಡಿರೋದು ಅಷ್ಟೇ, ನಾನು ಮುಟ್ಟಿಲ್ಲ. ಯಾಕೆಂದರೆ ಗುರುವಾರ ನಾನು ನಾನ್ ವೆಜ್ ಎಲ್ಲ ತಿನ್ನಲ್ಲಪ್ಪ. ಇವಾಗ ನಮ್ಮ ಓನರ್ ಆಂಟಿ ಬಂದರು, ಸೊ ಅವ್ರಿಗೂ ತಿನ್ನಿಸ್ತಾ ಇದ್ಲು. ಆಮೇಲೆ ಇವಾಗ ಹರ್ಷ ಅವರ ಅಣ್ಣ ಮತ್ತು ಅವ್ರ ಮಗ ಕೂಡ ಹೋದರು.
ಎಲ್ಲಿ ಪಪ್ಪಿ ಸೆಗ್ನಿ? ಎಲ್ಲೋ ಈ ಕಡೆ ಬರೋ.
ಇವಾಗ ಎಲ್ಲ ಸೆಲೆಬ್ರೇಷನ್ ಮುಗೀತು, ಕೇಕೆಲ್ಲ ಕಟ್ ಮಾಡಿಕೊಟ್ಟಾಯಿತು.
ಏನ್ ತಗೊಂಬಂದಿದ್ದಾಗ್ಬೇಕು?
ಇವಾಗ ಎಲ್ಲರೂ ಊಟಕ್ಕೆ ಕೂತಿದ್ದಾರೆ.
ಏನ್ ತಂದಿದ್ದೀರ?
ಸೊ ಊಟದ್ದು ಲಾಸ್ಟ್ ಕ್ಲಿಪ್ಪಿಂಗ್ ಒಂದು ತೊಗೊಂಡಿದ್ದೀನಿ ಅಷ್ಟೇ.
ಅದ್ಯಾಕೆ ತಂದು ಎಷ್ಟು ರಾತ್ರಿ?
ಮನೆಯವ್ರು ಕೂತಿದ್ರು, ಫ್ರೆಂಡ್ಸ್ ಎಲ್ಲ ಊಟ ಮಾಡ್ಕೊಂಡು ಹೋದರು.
ನೋಡಿ.
ಇವಾಗ ಮನೆಯವ್ರು ಕೂತಿದ್ದಾರೆ.
ಸರಿ ಸರಿ ಬಾ, ಸರಿ.
ಊಟಕ್ಕೆ biryani, chicken gravy, chicken biryani, kesari bath, ತರಕಾರಿ ಸಾಂಬಾರು, ರೈಸು, ಹಪ್ಪಳ ಮಾಡಿದ್ವಿ.
ಸರಿ.
ಫೈನಲಿ ನನ್ನ ಮಗಳು 3 ಇಯರ್ ಕಂಪ್ಲೀಟ್ ಆಯಿತು. ಸೊ ಬರ್ತಡೇನೂ ಕೂಡ ಚೆನ್ನಾಗಾಯಿತು. ಊಟ ಎಲ್ಲ ಅಣ್ಣನೇ ಮಾಡಿದರು, ರಾಜು ಅಣ್ಣ ತುಂಬ ಚೆನ್ನಾಗಿ ಮಾಡಿದರು ಅಂತ ಹೇಳ್ತಿದ್ರು ಎಲ್ಲ. ಸೊ ನಾನಿನ್ನೂ ಊಟ ಮಾಡಿಲ್ಲ. ವೆಜ್ಜು ನಾನ್ ವೆಜ್ ಎರಡೂ ಕೂಡ ಮಾಡಿಸಿದ್ವಿ. ಸೊ ಚೆನ್ನಾಗಿತ್ತು. ನನ್ನ ಮಗಳು ಅಲ್ಲೇ ಡ್ರೆಸ್ ಚೇಂಜ್ ಮಾಡಿ ಕೂತ್ಕೊಂಡು ಊಟ ತಿಂತಾ ಇದ್ದಾಳೆ.
ಹಂಗೆ ನೆಗಿಬಾರ್ದು ಬಿದ್ದು. ಸಾಕು ಸಾಕು, ಇಲ್ಲಿ ಪಚ.
ಇನ್ನು ನಮ್ಮೆಲ್ಲರದ್ದು ಊಟ ಆಗಿಲ್ಲ, ಊಟ ಮಾಡಬೇಕು.
ತುಳಿ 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 ತುಳಿ.
ಈ ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ.